ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಹಿಂದಿನ ವಿಡಿಯೋದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನೋಡಿ, ಇನ್ನು ಮಕ್ಕಳೆಲ್ಲ ಮನೆಯಲ್ಲಿ ಮೂರು ಜನ ಒಟ್ಟಿಗೆ ಸೇರಿದ್ರಂತೂ ಇನ್ನೂ ತೀಟೆ ಜಾಸ್ತಿನೇ ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಕ್ರಿಕೆಟ್ ಆಡ್ತಾಯಿದ್ರು ಭುವಿನೂ ಮತ್ತು ನನ್ನ ಮಗ. ನೆಕ್ಸ್ಟು ತಿಂಡಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಮಧ್ಯಾಹ್ನ ಒಂದು 2 ಗಂಟೆ ಹಂಗೆ ನಮ್ಮಣ್ಣ ಹಲಸಿನಹಣ್ಣು ತೊಗೊಂಬಂದಿತ್ತು. ಇವಾಗಂತೂ ಸೀಸನ್ ಅಲ್ವಾ, ಈ ಹಲಸಿನಹಣ್ಣು ಮತ್ತು ನೇರಳೆ ಹಣ್ಣು ಎಲ್ಲ ಸಿಗುತ್ತಲ್ವ ಸೀಸನ್ನಲ್ಲಿ. ನಮ್ಮ ಅಣ್ಣನ ಇಲ್ಲಿ ಕಟ್ ಮಾಡಿಕೊಡ್ತಾ ಇತ್ತು ಎಲ್ರಿಗೂ. ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇತ್ತು ಎಲ್ರಿಗೂ. ನಮ್ಮ ಅಣ್ಣನ ನೋಡಿರ್ತೀರ, ಹಿಂದಿನ ಒಂದೆರಡು ವಿಡಿಯೋದಲ್ಲಿ ತೋರಿಸಿರ್ತೀನಲ್ವ, ಇವರೇ ನಮ್ಮಣ್ಣ. ಮತ್ತು ನಮ್ಮ ಅತ್ತಿಗೆ ಮಲಗಿದ್ರು, ಮಲಗಿ ಎದ್ದೋಗಿ ಈಗ ಊಟ ಮಾಡೋಣ ಅಂತ ಎದ್ದೋಗಿದ್ರು. ನೋಡಿ, ಇಲ್ಲಿ ನಮ್ಮ ಅಣ್ಣ ನೀಟಾಗಿ ಕಟ್ ಮಾಡ್ತಾ ಇದ್ದಾರೆ ಎಲ್ಲನೂ. ಕಟ್ ಮಾಡಿ ಕೊಡ್ತಾರೆ. ನಮ್ಮಮ್ಮ ಮತ್ತು ನಾನೆಲ್ಲ ಅದರಲ್ಲಿರೋ ತೊಳೆ ಎಲ್ಲ ಬಿಡಿಸ್ತಾ ಇದ್ವಿ. ನನ್ನ ಮಗನ ಕರಿತಾ ಇದ್ರು, ಬಾ ಇಲ್ಲಿ ಅಂತ ಹೇಳಿ. ಅವ್ನು ಬಂದು ಕುತ್ಕೊಂಡ ಕಾಯ್ತಾ ಇದ್ದ, ಅವ್ನು ಯಾವಾಗ ಕಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕುತ್ಕೊಂಡು ಕಟ್ ಮಾಡೋದೇ ನೋಡ್ತಾ ಇದ್ದ, ಏನು ಹಿಂಗೆ ಕಟ್ ಮಾಡ್ತಾ ಇದ್ದಾರಲ್ವ ಅಂತ ಹೇಳ್ಬಿಟ್ಟು. ಅವ್ನು ಯಾವತ್ತೂ ನೋಡಿಲ್ಲ, ಇನ್ನು ಇದೇ ಫಸ್ಟ್ ಈ ಥರ ಹಲಸಿನ ಹಣ್ಣೆಲ್ಲ ನೋಡ್ತಾ ಇರೋದು. ಹಂಗಾಗಿ ನೋಡ್ತಾ ಇದ್ದಾನೆ, ಏನೋ ಕಟ್ ಮಾಡ್ತಿದ್ದಾರಲ್ವ ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಕಟ್ ಮಾಡ್ತಾಯಿದ್ರು. ನೋಡಿ, ಇವರೇ ನಮ್ಮ ಅತ್ತಿಗೆ. ಭುವಿ ಇನ್ನೂ ಮಲಗಿದ್ಲು. ನಮ್ಮ ಅತ್ತಿಗೆ ಈಗ ಎದ್ಬಿಟ್ಟು ಊಟ ಮಾಡ್ತಾಯಿದ್ರು. ಭುವಿಗೆ ಹಿಂಗೆ ಬೆಡ್ಶೀಟ್ ಒದಿಸ್ಬಿಟ್ಟು ಅವರು ಊಟ ಮಾಡ್ತಾಯಿದ್ರು. ನಾವಿಲ್ಲಿ ಹಲಸಿನಹಣ್ಣು ಕಟ್ ಮಾಡಿಕೊಟ್ಟಿದ್ರಲ್ಲ, ಆ ತೊಳೆ ಎಲ್ಲ ಬಿಡಿಸಿ ಒಂದು ಬೌಲ್ಗೆ ಹಾಕಿಡ್ತಾ ಇದ್ವಿ, ಎಲ್ಲರೂ ತಿನ್ನೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಹಲಸಿನ ಹಣ್ಣಂತೂ ತುಂಬಾ ಸ್ವೀಟ್ ಇತ್ತು, ತುಂಬ ಚೆನ್ನಾಗಿರೋ ತೊಗೊಂಬಂದಿದ್ರು. ಸಖತ್ತು ಸ್ವೀಟಾಗಿತ್ತು, ಅಷ್ಟೇ ಚೆನ್ನಾಗಿತ್ತು. ಹಂಗಾಗಿ ಕಟ್ ಮಾಡಿದ್ರು. ಸಂಜೆ ಅಷ್ಟರೊಳಗೆಲ್ಲ ಖಾಲಿ ಆಯಿತು, ಎಲ್ಲರೂ ತಿಂದ್ವಿ, ಖಾಲಿ ಆಯಿತು. ಮತ್ತು ಸಂಜೆ ಮೇಲೆ ಇಲ್ಲಿ ಕೆಳಗಡೆ ಬಂದಿದ್ವಿ. ನಮ್ಮ ಅಣ್ಣ ಎಲ್ಲೋ ಹೊರಗಡೆ ಹೋಗ್ಬೇಕಂತ ಬಂದಿದ್ರೆ, ಇವರು ಬಂದಿದ್ದಾರೆ, ನಾವು ಬರ್ತೀವಂತ ಹೇಳ್ಬಿಟ್ಟು. ಎಲ್ಲೋ ನೇರಳೆಹಣ್ಣು ಇದಾವಂತ ಹೇಳಿದ್ರು, ಕಿತ್ಕೊಂಬರಕ್ಕಂತ ನಮ್ಮ ಅಣ್ಣ ರೆಡಿಯಾಗಿದ್ರೆ ಇವರು ಬಂದಿದ್ರು. ಹಂಗೆ ಕೆಳಗಡೆ ಬಂದಿದ್ವಿ, ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ ಎಲ್ರೂ. ಸಂಜೆ ಮೇಲೆ ಈ ಥರ ಬಂದು ಹೊರಗಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಎಲ್ಲರೂ ಹಾಯ್ ಮಾಡ್ತಾಯಿದ್ರು. ಮತ್ತು ಇಲ್ಲಿ ನೋಡಿ, ನೇರಳೆ ಹಣ್ಣು ಕಿತ್ಕೊಂಬಂದಿದ್ದಾರೆ. ಎಷ್ಟೊಂದು ನೇರಳೆ ಹಣ್ಣು. ಇವಾಗ ಸೀಸನ್ ಅಲ್ವಾ, ತುಂಬಾ ಸ್ವೀಟಾಗಿರುತ್ತೆ. ದಪ್ಪ ದಪ್ಪ ಇತ್ತು, ತುಂಬ ಚೆನ್ನಾಗಿತ್ತು ನೇರಳೆ ಹಣ್ಣು. ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಉಪ್ಪು ಖಾರ ಹಾಕ್ಕೊಂಡು ತಿಂದರೆ.
ನೆಕ್ಸ್ಟ್ ಇವಾಗ ನೈಟ್ ಊಟಕ್ಕೋಸ್ಕರ ಸ್ವಲ್ಪ ಒಬ್ಬಟ್ಟಿನ ಸಾಂಬಾರಿತ್ತು, ಅದ್ರ ಜೊತೆಗೆ ಸ್ವಲ್ಪ ಬದನೆಕಾಯಿ ಬಜ್ಜಿ ಮಾಡಂತ ಹೇಳಿದ್ರು ನಮ್ಮಮ್ಮ. ಹಂಗಾಗಿ ನಾನಿಲ್ಲಿ ಒಂದು 4 ಬದನೆಕಾಯಿ, ಒಂದು 3 ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಬದನೆಕಾಯಿ ಬಜ್ಜಿ ನಮ್ಮೂರ ಸೈಡು ಜಾಸ್ತಿ ಮಾಡ್ತಾರೆ. ಇದು ಅನ್ನ ಮತ್ತು ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಇಲ್ಲಿ ನಮ್ಮಮ್ಮ ಮಾಡು ಅಂತ ಹೇಳಿದ್ರು, ಹಂಗಾಗಿ ನಾನು ಇಲ್ಲಿ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ ತೊಗೊಂಡು ಅದಕ್ಕೊಂದು 3 ಟೊಮೊಟೊ ಮತ್ತು ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಹಾಕ್ಕೊತಾ ಇದ್ದೀನಿ ನೋಡಿ. ಬದನೆಕಾಯಿ ಏನು ಕಟ್ ಮಾಡ್ತಾಯಿಲ್ಲ, ಹಿಂಗೆ ಹಾಕ್ಕೊಬೇಕು. ನೋಡಬೇಕು ಫಸ್ಟೇ ಚೆನ್ನಾಗಿರೋದು ನೋಡಿಬಿಟ್ಟು ಬದನೆಕಾಯಿ ಹಾಕ್ಕೊಬೇಕು. ಅದರೊಳಗಡೆ ಏನು ಹುಳ ಇರಲ್ಲ, ಎಳೆದಿರುತ್ತಲ್ವ, ಎಳೆ ತೊಗೊಂಡ್ರೆ ಈ ಥರ ಹುಳ ಏನೂ ಇರಲ್ಲ. ಆದರೂ ಬೇಯಿಸಿದ್ಮೇಲೆ ಒಂದು ಸಲ ಚೆಕ್ ಮಾಡ್ಕೊತೀವಿ ಹೇಳ್ರಿ. ಇವಾಗ ಹಂಗೆ ಹಾಕಿ ಬೇಯಿಸ್ಕೊಳ್ಳೋದಷ್ಟೇ. ಕೆಲವೊಬ್ಬರು ಕಟ್ ಮಾಡ್ತಾರೆ, ಆದರೆ ಆಲ್ಮೋಸ್ಟ್ ಯಾರೂ ಕಟ್ ಮಾಡಲ್ಲ, ಹಿಂಗೆ ಬೇಯಿಸ್ಕೊತಾರೆ. ಎಳೆ ಬದನೆಕಾಯಿ ತೊಗೊಂಡಿರ್ತಾರಲ್ಲ, ಹುಳ ಏನು ಇರಲ್ಲ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇವಾಗ ಬದನೆಕಾಯಿ ಎಲ್ಲ ಹಾಕ್ಕೊಂಬಿಟ್ಟು ಅದು ಮುಳುಗೋಷ್ಟು ಸ್ವಲ್ಪ ನೀರು ಹಾಕಿ ಒಂದು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಸಲ್ ಕೂಗಿಸ್ಕೊತೀನಿ. ಎಳೆ ಬದನೆಕಾಯಿ ತೊಗೊಂಡಿರ್ತೀವಲ್ವ, ಹಂಗಾಗಿ ಬೇಗನೆ ಬೆಂದ್ಬಿಡುತ್ತೆ. ಈ ಬದನೆಕಾಯಿ ಜೊತೆಗೆ ಮತ್ತು ಹೀರೆಕಾಯಿ ಮತ್ತು ಗೋರಿಕಾಯಿ, ಆಲೂಗಡ್ಡೆ ಎಲ್ಲ ಹಾಕಿ ಬಜ್ಜಿ ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಟೈಮಲ್ಲಿ ಷಷ್ಠಿ ಅಂತ ಬರುತ್ತೆ, ಆವಾಗ ಜಾಸ್ತಿ ಬದನೆಕಾಯಿ ಬಜ್ಜಿ ಮತ್ತು ಹೆಸ್ರುಬೇಳೆ ಮತ್ತು ಅಲಸಂದಿ ಕಾಳನ್ನ ಮಾಡ್ತಾ ಇರ್ತಾರೆ. ಅದು ತುಂಬ ಫೇಮಸ್ಸು ನಮ್ಮ ಪಾವಗಡದ ಸೈಡು. ನೆಕ್ಸ್ಟ್ ಇವಾಗ ನೋಡಿ ಬದನೆಕಾಯಿ ಎಲ್ಲ ಬೆಂದಿದ್ದಾಯಿತು. ಇವಾಗೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಬಿಸಿ ಇರುತ್ತಲ್ವ ನೋಡಿ, ಸ್ವಲ್ಪ ಬದನೆಕಾಯಿ ಚೆನ್ನಾಗಿದೆಯೋ ಇಲ್ಲ ಅಂತ ಒಂದ್ಸಲ ಈ ಟೈಮಲ್ಲಿ ಚೆಕ್ ಮಾಡಿಕೊಂಡು ಮತ್ತು ಬಜ್ಜಿ ಮಾಡ್ಕೊಳ್ಳೋದು. ಅದಕ್ಕೆ ಸಪ್ರೇಟ್ ಒಂದು ಪ್ಲೇಟ್ಗೆ ಹಾಕಿ ತೆಗ್ದಿಟ್ಕೊತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ತುಂಬ ಬಿಸಿ ಇತ್ತು ಹಂಗಾಗಿ. ಇದೆಲ್ಲ ಬೇಯೋ ಅಷ್ಟರೊಳಗೆ ಆ ಕಡೆ ಬೇಯೋ ಅಷ್ಟರೊಳಗೆ ಸಾಂಬಾರ್ಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ನೋಡಿ ಒಂದು ಪ್ಲೇಟ್ಗೆ ತೆಗ್ದಿಟ್ಕೊಂಡಿದ್ದೆ ಅಲ್ವಾ. ಇವಾಗ ಚೆಕ್ ಮಾಡ್ಕೊತೀನಿ, ಸ್ವಲ್ಪ ತಣ್ಣಗಾಗಿತ್ತು ಹಂಗಾಗಿ ನೋಡಿ ಚೆಕ್ ಮಾಡ್ಕೊತಾ ಇದ್ದೀನಿ. ಎಳೆ ಬದನೆಕಾಯಿ ತೊಗೊಂಡಿರ್ತೀವಲ್ವ, ಹಂಗಾಗಿ ಏನು ಹುಳ ಏನೂ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಯಾರಾದರೂ ಈ ಥರ ಬಜ್ಜಿ ಮಾಡಿಲ್ಲ ಅಂದರೆ. ನಮ್ಮೂರ ಸೈಡ್ ಜಾಸ್ತಿ ಮಾಡ್ತಾರಂತ ಹೇಳಿದ್ನಲ್ವ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಬದನೆಕಾಯಿ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ, ಯಾವುದ್ರಲ್ಲೂ ಒಂಚೂರು ಹುಳ ಏನೂ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಬದನೆಕಾಯಿ. ಎಳೆ ಬದನೆಕಾಯಿ ತೊಗೊತೀವಲ್ವ, ಹಂಗಾಗಿ ಚೆನ್ನಾಗಿರುತ್ತೆ. ಬದನೆಕಾಯಿ ಎಲ್ಲ ಚೆಕ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಇವಾಗ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಒಂದು 5 ನಿಮಿಷದಲ್ಲೆಲ್ಲ ಸಾಂಬಾರು ಮಾಡ್ಕೊಂಬಿಡ್ಬೋದು. ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊತಾ ಇಲ್ಲ, ಜಸ್ಟ್ ಇವತ್ತು ಒಂದು ಬರೀ ಹಿಂಗೇ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆನೂ ಹಾಕ್ಕೊಂಡು ಮಾಡ್ಕೊಬೋದು. ಇವಾಗ ನಾನು ಒಗ್ಗರಣೆ ಹಾಕ್ದಲೇ ಮಾಡೋ ಥರ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಬಾಣಲಿ ತಗೊಂಡು ಅದಕ್ಕೇ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಹಾಕ್ಕೊಂಡು ಒಂದು ಮಸೆ ಗುಂಡಿರುತ್ತಲ್ಲ, ಆ ಮಸೆ ಗುಂಡಲ್ಲಿ ನೀಟಾಗಿ ಮಸ್ಕೊಬೇಕು. ಇದು ನೀಟಾಗಿ ಸ್ವಲ್ಪ ನುಣ್ಣಗಂಗೆ ಮಸ್ಕೊಬೇಕು ನೀಟಾಗಿ. ನೋಡಿ ಇಲ್ಲಿ ನಾನು ಇಲ್ಲಿ ಮಸ್ಕೊತಾ ಇದ್ದೀನಲ್ಲ, ಇಷ್ಟು ನುಣ್ಣಗಾದ್ಮೇಲೆ ನೆಕ್ಸ್ಟ್ ಇವಾಗ ಇದಕ್ಕೆ ಟೊಮೊಟೊ ಸೇರಿಸ್ಕೊಬೇಕು. ಟೊಮೊಟೊ ಸೇರಿಸ್ಕೊಂಡು ಅದೆಲ್ಲ ನುಣ್ಣಗಾದ್ಮೇಲೆ ಬದನೆಕಾಯಿ ಸೇರಿಸ್ಕೊಬೇಕು. ಟೊಮೊಟೊ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಂಗಾಗಿ ಫಸ್ಟು ಟೊಮೊಟೊ ಹಾಕ್ಕೊಂಡು ಮಸ್ಕೊಬೇಕು.
ನೋಡಿ, ಇಲ್ಲಿ ಟೊಮೊಟೊ ಎಲ್ಲ ನೀಟಾಗಿ ಮಸ್ಕೊತಾ ಇದ್ದೀನಿ. ಇದು ಮಸ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಇವಾಗ ಇದಕ್ಕೆ ಬದನೆಕಾಯಿ ಸೇರಿಸ್ಕೊಂಡು, ಬದನೆಕಾಯಿ ಜಾಸ್ತಿ ನುಣ್ಣಗೆ ಮಸ್ಕೊಬಾರ್ದು, ಜಸ್ಟು ಅದು ಬದನೆಕಾಯಿ ಎಲ್ಲ ಮಿಕ್ಸ್ ಆಗಬೇಕು, ಅಷ್ಟು ಮಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್ ಆವಾಗ. ನೋಡಿ, ಟೊಮೊಟೊ ಎಲ್ಲ ಫುಲ್ ಸಾಫ್ಟ್ ಆಯ್ತಲ್ವ, ನುಣ್ಣಗಾಯಿತು. ನೆಕ್ಸ್ಟ್ ಇವಾಗ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ ಹಾಕ್ಕೊಂಡು ಸುಮ್ಮನೆ ಹಿಂಗೆ ಸ್ವಲ್ಪ ಹಂಗೆ ನುಣ್ಣಗಾಗಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ತುಂಬ ನುಣ್ಣಗೆಲ್ಲ ಮಸ್ಕೊಬಾರ್ದು ಇದು. ನೆಕ್ಸ್ಟ್ ಇವಾಗ ಅದಕ್ಕೇ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಫೈನಲಾಗಿ ಇನ್ನೊಂದು ಸಲ ನೀಟಾಗಿ ಈರುಳ್ಳಿ ಎಲ್ಲ ಮಿಕ್ಸ್ ಆಗಲಿ ಅಂತ ಮಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಡಲೆ ಬೀಜ ಮತ್ತೆ ಹುರಿದಿಟ್ಕೊಂಡಿದ್ದೆ, ಅದ್ರದ್ದು ಇಲ್ಲಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ಈ ಥರ ಕಡಲೆ ಬೀಜದ ಪುಡಿ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಇದು ಬಜ್ಜಿ. ಒಂದು ಸಲ ಟ್ರೈ ಮಾಡಿ ನೋಡಿ ಯಾರಾದ್ರೂ. ನಮ್ಮೂರ ಸೈಡ್ ಮಾಡೋರಿಗೆಲ್ಲ ಗೊತ್ತೇ ಇರುತ್ತೆ ಆಲ್ಮೋಸ್ಟು, ಇದು ಮಾಡಲ್ವಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಕಡಲೆ ಬೀಜದ ಪುಡಿ ಹಾಕೋದ್ಮೇಲೆ ಅದೇ ಮಸೆಗುಂಡಲ್ಲಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ನೀರು ಹಾಕಲ್ಲ. ಮುದ್ದೆಗೆ ಮತ್ತು ಅನ್ನಕ್ಕೂ ಎರಡಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕಿ ಮತ್ತು ಇದನ್ನು ಒಂದು ಸೈಡ್ಗೆ ಎತ್ತಿಟ್ಕೊಂಡ್ರೆ ಆಯಿತು, ಬಜ್ಜಿ ರೆಡಿ ಆಗೋಯ್ತು. ಈ ಟೈಮಲ್ಲಿ ಇಷ್ಟ ಆಯ್ತಲ್ವ, ಇವಾಗ ಬೇಕಾದರೆ ಒಗ್ಗರಣೆ ಹಾಕ್ಕೊಬೋದು. ಕಡಲೆ ಬೀಜದ ಪುಡಿ ಹಾಕಿರ್ತೀವಲ್ಲ, ಒಗ್ಗರಣೆ ಹಾಕೋ ಅವಶ್ಯಕತೆ ಏನಿರಲ್ಲ, ಅದು ಹಿಂಗೇ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ. ನೆಕ್ಸ್ಟ್ ಇವಾಗ ಇದು ಬಜ್ಜಿ ಎಲ್ಲ ಮುಗಿಯೋಷ್ಟರೊಳಗೆ ಆ ಸೈಡ್ ಇನ್ನೊಂದು ಸೈಡು ಅನ್ನ ಎಲ್ಲ ಮಾಡಿ ಮತ್ತು ಮುದ್ದೆಗೂ ರೆಡಿ ಮಾಡಿದ್ದೆ ಆಗಲೇ. ನೋಡಿ, ಇಲ್ಲಿ ಬಜ್ಜಿ ಎಲ್ಲ ಆದಮೇಲೆ ಮುದ್ದೆಗೂ ರೆಡಿ ಮಾಡಿದ್ದೆ. ನೋಡಿ, ಇಲ್ಲಿ ಮುದ್ದೆ ಕುದೀತಾ ಇದೆ, ಆವಾಗಲೇ ಕುದೀತಾ ಇದೆ. ಇವಾಗ ಇದನ್ನು ಕೂಡಿಸ್ಕೊಬೇಕು. ಒಂದು ಮುದ್ದೆ ಕೋಲು ತೊಗೊಂಬಿಟ್ಟು ನೀಟಾಗಿ ಕೂಡಿಸ್ಕೊತೀನಿ. ಬೆಂದಿತ್ತಾಗಲೇ ಮುದ್ದೆ, ಹಂಗಾಗಿ ಇಲ್ಲಿ ಕೂಡಿಸ್ಕೊತಾ ಇದ್ದೀನಿ. ಮುದ್ದೆನ ಒಂದು ಗಂಟೆಲ್ಲೇ ಹಿಂಗೆ ನೀಟಾಗಿ ಕೂಡಿಸ್ಕೊಬೇಕು, ಆವಾಗಲೇ ಮುದ್ದೆ ಚೆನ್ನಾಗಿ ಬರೋದು. ಗಂಟು ಗಂಟಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಮುದ್ದೆ, ಮತ್ತು ತಿನ್ನುವಾಗೆಲ್ಲ ಆ ಥರ ಗಂಟು ಗಂಟೆಲ್ಲ ಸಿಕ್ಕಿದ್ರೆ ಅದು ಚೆನ್ನಾಗಿರಲ್ಲ. ಹಂಗಾಗಿ ನೀಟಾಗಿ ಇಲ್ಲಿ ಕೂಡಿಸ್ಕೊತಾ ಇದ್ದೀನಿ. ಕೂಡಿಸ್ಕೊಂಡಿದ್ದೆಲ್ಲ ಆದಮೇಲೆ ಒಂದೆರಡು ನಿಮಿಷ ಹಂಗೆ ಒಲೆ ಮೇಲೆ ಬಿಡ್ತೀನಿ. ಒಲೆ ಮೇಲೆ ಬಿಟ್ಟರೆ ಅವಾಗ ಇನ್ನೂ ಚೆನ್ನಾಗಿ ಬೇಯುತ್ತೆ. ನೆಕ್ಸ್ಟ್ ಇವಾಗ ನೋಡಿ, ಮುದ್ದೆ ಎಲ್ಲ ಬೆಂದಿದ್ದಾಯಿತು, ಅದನ್ನು ತೊಳಸ್ಕೊತಾ ಇದ್ದೀನಿ ಇವಾಗ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತಲ್ಲ ಮುದ್ದೆ ತೊಳಸ್ಕೊಳ್ಳೋದು. ಕೆಲವರು ಅಕ್ಕಿ ಹಾಕಿ ಮಾಡ್ಕೊತಾರೆ, ಕೆಲವರು ಹಂಗೆ ಪ್ಲೈನಾಗಿ ಮಾಡ್ಕೊತಾರೆ. ನಮ್ಮೂರ ಸೈಡ್ ಜಾಸ್ತಿ ಅಕ್ಕಿ ಹಾಕಿನೇ ಮಾಡೋದು, ಅಕ್ಕಿ ಇಲ್ಲ ಅನ್ನ ಹಾಕಿನೇ ಮಾಡೋದು. ನೋಡಿ, ಮುದ್ದೆ ರೆಡಿ ಆಯಿತು. ಎಷ್ಟು ಕರೆಕ್ಟಾಗಿ ಆಗಿದೆ, ಸಾಫ್ಟಾಗಿ ಚೆನ್ನಾಗಾಗಿತ್ತು ಮುದ್ದೆ. ಮುದ್ದೆ ಮತ್ತು ಈ ಬಜ್ಜಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಅವರು ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ತುಂಬ ಈಸಿ ಮಾಡ್ಕೊಳ್ಳೋದು, ಜಾಸ್ತಿ ಟೈಮೂ ತಗೊಳ್ಳಲ್ಲ ಅಲ್ವಾ, ತುಂಬಾ ಕಡಿಮೆ ಸಮಯದಲ್ಲಿ ಮಾಡ್ಕೊಬೋದು. ನೋಡಿ, ಇವಾಗ ಮುದ್ದೆ ಎಲ್ಲ ರೆಡಿ ಆಯಿತು. ನಾನು ಇವಾಗ ನಮ್ಮಮ್ಮಂಗೆ ಇಟ್ಕೊಡ್ತಾ ಇದ್ದೀನಿ. ಬಜ್ಜಿ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಬಿಸಿ ಬಿಸಿ ಮುದ್ದೆ ಮತ್ತು ಅನ್ನ ಜೊತೆ ಸೂಪರ್ ಕಾಂಬಿನೇಷನ್ ಒಂದು ಸಾಂಬಾರು ಇದು. ನೋಡಿ, ಮುದ್ದೆಗೂ ಸಾಂಬಾರಿಗೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮಂಗೆ ಇವಾಗ ಇಟ್ಕೊಟ್ಟಿದ್ದಾಯಿತು. ನೆಕ್ಸ್ಟ್ ಇವಾಗ ಮಕ್ಳಿಗೆ ತಿನ್ನಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಈಸಿಯಾಗಿ ಮಾಡ್ಕೊಬೋದು ಮತ್ತು ಜಾಸ್ತಿ ಟೈಮು ತಗೊಳ್ಳೋಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಎಷ್ಟು ಜನ ಈ ಥರ ಬದನೆಕಾಯಲ್ಲಿ ಈ ಥರ ಬಜ್ಜಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.